Hello, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳ್ಳುಳ್ಳಿನ ತುಂಬ ಬೇಗ ಬೇಗ ಯಾವ ರೀತಿಯಾಗಿ ಸುಲಿಬೋದು ಅನ್ನೋದನ್ನು ಒಂದು ಟಿಪ್ ಕೊಡ್ತೀನಿ. ತುಂಬಾ ಈಸಿಯಾಗಿ ಬಿಡಿಸ್ಬೋದು, ನೀವು ಎಷ್ಟೇ ಬೇಕಾದರೂ ಬಿಡಿಸ್ಬೋದು. ತುಂಬ ಈಸಿಯಾಗಿರುವಂಥ ಮೆಥಡ್ ಅಂತಲೇ ಹೇಳ್ಬೋದು. ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ.
ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂತಾದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಇತ್ತು ಟಿಪ್ ಅನ್ನೋದನ್ನು. ಹಾಗೆ ನಿಮಗೆ ಯೂಸ್ ಆದರೆ ಇದನ್ನು ತುಂಬ ಜನಕ್ಕೆ ಶೇರ್ ಮಾಡಿ.
ಮೊದಲಿಗೆ ಇಲ್ಲಿ ನಾನು ಎರಡು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಆಮೇಲೆ ಇದ್ರ ಜೊತೆಗೆ ಒಂದು ಕ್ಯಾರಿ ಬ್ಯಾಗ್ನ ಕೂಡ ತೊಗೊಂಡಿದ್ದೀನಿ. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದೇ ನಮಗೆ ಕ್ಯಾರಿ ಬ್ಯಾಗ್. ಕ್ಯಾರಿ ಬ್ಯಾಗ್ನಿಂದನೇ ನಾವು ಬೆಳ್ಳುಳ್ಳಿ ಎಸಲನ್ನ ಬಿಡಿಸ್ಬೋದು. ಯಾವ ರೀತಿ ಅನ್ನೋದನ್ನು ಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಯಾವ ರೀತಿಯಾಗಿ ಬಿಡಿಸ್ಬೋದು ಬೆಳ್ಳುಳ್ಳಿನ ಈಸಿಯಾಗಿ ಅಂತ ಗೊತ್ತಾಗುತ್ತೆ. ಮೊದಲಿಗೆ ನಾನು ಎಲ್ಲ ಬೆಳ್ಳುಳ್ಳಿನ ಈ ರೀತಿಯಾಗಿ ಎಸ್ಲೆಸ್ಲಾಗಿ ಅಥವಾ ಬೀಜ ಬೀಜವಾಗಿ ಸಪ್ರೇಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀವಿ.
ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ಅಂದರೆ ತುಂಬ ಈಸಿ ಆಗುತ್ತೆ. ಯಾಕೆ ಗೊತ್ತಾ, ನಮಗೆ ಕೈ ಬೆರಳೆಲ್ಲ ನೋವು ಬರೋದಕ್ಕೆ ಶುರು ಆಗುತ್ತೆ ಕೆಲವು ಟೈಮು ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ಬಿಡಿಸಿ ಬಿಡಿಸಿ. ಈ ರೀತಿ ಟ್ರೈ ಮಾಡಿ, ಯಾವುದೇ ರೀತಿ ನಿಮಗೆ ನೋವು ಬರೋದಿಲ್ಲ. ಈಗ ಬೆಳ್ಳುಳ್ಳಿನೆಲ್ಲದನ್ನು ನಾನು ಸಿಪ್ಪೆಯಿಂದ ಸಪ್ರೇಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಒಂದು ಕ್ಯಾರಿ ಬ್ಯಾಗನ್ನು ತಗೊಳ್ಳೋಣ. ಆ ಕ್ಯಾರಿ ಬ್ಯಾಗನ್ನು ಈ ರೀತಿ ಓಪನ್ ಮಾಡ್ಕೊಂಬಿಟ್ಟು ನಾವು ಇವಾಗ ಸಿಪ್ಪೆಯಿಂದ ಸಪ್ರೇಟ್ ಮಾಡಿ ಇಟ್ಟಿರುವಂಥ ಎಲ್ಲ ಬೆಳ್ಳುಳ್ಳಿ ಕೂಡ ಇದಕ್ಕೆ ಹಾಕ್ಕೊಬೇಕಾಗತ್ತೆ.
ಈಗ ಈ ಕ್ಯಾರಿ ಬ್ಯಾಗನ್ನು ತಗೊಂಡು ಈ ರೀತಿಯಾಗಿ ಒಳ್ಳೆ ಬಟ್ಟೆ ಒಗಿತೀವಿ ನೋಡಿ, ಆ ರೀತಿಯಾಗಿ ಚೆನ್ನಾಗಿ ಜಜ್ಜಬೇಕು, ಹಾಗೆ ಬಡಿಬೇಕು. ಯಾವ ರೀತಿ ಆಗುತ್ತೆ ಆ ರೀತಿ ಕುಟ್ಟಿ. ಯಾಕೆ ಗೊತ್ತಾ, ಈ ರೀತಿ ಕುಟ್ಟೋದ್ರಿಂದ ಬೆಳ್ಳುಳ್ಳಿಗೆ ಏನು ಡ್ಯಾಮೇಜ್ ಆಗಲ್ಲ, ಆದರೆ ತುಂಬ ಚೆನ್ನಾಗಿ ಸಿಪ್ಪೆ ಅನ್ನೋದು ಉದುರಿ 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 ಹೋಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಈ ರೀತಿ ಬಡಿಬೇಕು. ನಿಮ್ಮ ಕೈಲಿ ಎಷ್ಟು ಬಡಿಯೋಕ್ಕೆ ಸಾಧ್ಯ ನೋಡಿ ಅಷ್ಟು ಬಡೀರಿ. ಆಮೇಲೆ ಬಡ್ದು ಬಡ್ದಾದ್ರ ಮೇಲೆ ಈ ರೀತಿಯಾಗಿ ತಿಕ್ಕಿದ್ರೆ ಅದರಲ್ಲಿರೋ ಸಿಪ್ಪೆ ಅರ್ಧಕ್ಕರ್ಧ ಎಲ್ಲ ಬಿದ್ದು ಹೋಗ್ಬಿಡುತ್ತೆ. ನೆಕ್ಸ್ಟ್ ನಮಗೆ ಸುಲ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೀವೇನು ಇದನ್ನು ಜಾಸ್ತಿ ಹೊತ್ತು ಬಡಿತಾ ನಿಲ್ಬೇಕನ್ನೋ ಅವಶ್ಯಕತೆ ಏನಿಲ್ಲ, ಒಂದು 30 ಸೆಕೆಂಡ್ ಬಡಿದ್ರೂ ಸಾಕು.
ನಾವು ಎಷ್ಟು ಚೆನ್ನಾಗಿ ಬಡಿದು ಈ ರೀತಿಯಾಗಿ ಉಜ್ತೀವಿ ನೋಡಿ, ಅದರಿಂದ ನಮ್ಮ ಬೆಳ್ಳುಳ್ಳಿ ಸಿಪ್ಪೆ ಅನ್ನೋದೆಲ್ಲ ಉದುರಿ ಬಿದ್ದು ಹೋಗುತ್ತೆ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಉಜ್ಜಿದ್ದಾಗಿದೆ, ಹಾಗೆ ಬಡ್ದಿದ್ದಾಗಿದೆ. ಇವಾಗ ನಾನು ಒಂದು ತಟ್ಟೆನ ತಗೊಂಡ್ಬಿಟ್ಟು
ಈಗ ಎಲ್ಲ ಬೆಳ್ಳುಳ್ಳಿ ಬೀಜನ ತಟ್ಟೆ ಒಳಗೆ ಹಾಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸುಲಿದಿದೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇರ್ಬೋದು ಅದ್ರ ಒಳಗಡೆ ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಉದುರಿ ಬಿದ್ದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇವಾಗ ಬೆಳ್ಳುಳ್ಳಿನ ತಗೊಂಡ್ಬಿಟ್ಟು ಈ ರೀತಿಯಾಗಿ ಸಾಫ್ಟಾಗಿ, ಅಂದರೆ ಹೀಗೆ ಒಂದ್ಸಲ ಹೀಗೆ ಪ್ರೆಸ್ ಮಾಡಿದರೂ ಸಾಕು, ಅದು ಬರುತ್ತೆ. ಈ ರೀತಿಯಾಗಿ ಸುಲ್ಕೊಂಡ್ರೂ ಅಡ್ಡಿಲ್ಲ. ನೋಡಿ ಇವಾಗ ನನ್ನ ಕೈಯಿಂದ ಬೆರಳಿಂದ ಬೆರಳಿಗೆ ಉಜ್ಜಿದ್ಕೇನೆ ಅದ್ರ ಸಿಪ್ಪೆ ಎಲ್ಲ ಯಾವ ರೀತಿ ಎದ್ದಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
ಇಷ್ಟೇ, ತುಂಬ ಈಸಿಯಾಗಿ ನಾವು ಬೆಳ್ಳುಳ್ಳಿ ಸಿಪ್ಪೆನ ಎಷ್ಟು ಬೇಕಾದರೂ ಬಿಡಿಸ್ಕೊಬೋದು. ಈ ಟ್ರಿಕ್ಕನ್ನು ನೀವು ಒಂದು ಸಲ ಯೂಸ್ ಮಾಡಿ ನೋಡ್ರಿ, ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆಯಿತು ಅಂತಾದರೆ ಇದನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನಮ್ಮ ಥರನೇ ಬೇರೆಯವ್ರು ಕೂಡ ಕಷ್ಟಪಡಬಾರ್ದಲ್ವಾ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದಕ್ಕೋಸ್ಕರ, ಅದಕ್ಕೋಸ್ಕರ ಬೇರೆಯವ್ರಿಗೆ ಕೂಡ ಇದನ್ನು ಶೇರ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.